ಸಂತೋಷ್ ರಾವ್ ವಿಕೃತ ಕಾಮಿ, ಸಂತೋಷ್ ರಾವೇ ಅತ್ಯಾಚಾರಿ, ಸಂತೋಷ್ ರಾವೇ ಕೊಲೆಪಾತಕ, ಈ ರೀತಿಯಾದಂಥ ಸರ್ಟಿಫಿಕೇಟ್ಗಳನ್ನು ಕೊಡ್ತಾ ಇರುವಂಥದ್ದು ನಮ್ಮ ರಾಷ್ಟ್ರವಾದಿ ಪತ್ರಕರ್ತರಾಗಿರುವಂತಹ ಅಜಿತ್ ಹನುಮಕ್ಕನವರು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಹೇಳ್ತಾ ಇರುವಂತಹ ವಿಡಿಯೋದಲ್ಲಿ ಸಂತೋಷ್ ರಾವ್ಗೆ ಫಿಮೋಸಿಸ್ ಅಂತ ಕಾಯಿಲೆ ಇದೆ, ಅವರಿಗೆ ಆ ವಿಚಾರವನ್ನು ನಾನು ಸಹ ಅಧ್ಯಯನ ಮಾಡಿದ್ದೀನಿ ಅಂತೇಳಿ ಜೈಲಿಗೆ ಹೋಗಿ ಅಧ್ಯಯನ ಮಾಡಿದ್ದೀನಿ ಅಂತ ಹೇಳಿದಂತಹ ಅಜಿತ್ ಹನುಮಕ್ಕನವರ ಒಂದು ಕಡೆ, ಮತ್ತೊಂದು ಕಡೆ ಏನಾಯಿತು ಮಗಳೇ ಅಂತೇಳಿ ಸತ್ಯ ಶೋಧನೆ ಮಾಡಿದ್ದೀನಿ ಅಂತೇಳಿ ವಸಂತ್ ಗಿಳಿಯಾರು ಸ್ವಯಂ ಘೋಷಿತ ಪತ್ರಕರ್ತರು ಅವರು ಹೇಳಿದ್ದಂತಹ ವಿಚಾರವೂ ಸಹ ವಸಂತ್ ಗಿಳಿಯಾರು ಹೇಳಿರುವಂಥದ್ದು, ನಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟರು ಹೇಳಿರುವಂಥದ್ದು, ಅಜಿತ್ ಹನುಮಕ್ಕನವರು ಹೇಳ್ತಾ ಇರುವಂಥದ್ದು, ಎಲ್ಲವೂ ಸೇರಿರೋದು ಸಂತೋಷ್ ರಾವ್ ವಿಕೃತ ಕಾಮಿ, ಅವರೇ ಅತ್ಯಾಚಾರಿ, ಅವರೇ ಕೊಲೆಪಾತಕ. ಇದನ್ನು ಅವರು ಆರಂಭದಿಂದಲೂ ಮಂಡಿಸ್ತಾ ಇದ್ದಾರೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ ಸರಿಯಾದಂತಹ ಸಾಕ್ಷ್ಯಗಳನ್ನು ಕೊಟ್ಟಿಲ್ಲ, ಆ ಕಾರಣಕ್ಕೋಸ್ಕರ ಖುಲಾಸೆ ಆಗಿದ್ದಾರೆ ಅಂತೇಳಿ ಅವರು ಆಗಾಗ ರಿಪಬ್ಲಿಕ್ ಕನ್ನಡದಲ್ಲಿ ಬಂದು ಈಗಲೂ ಸಹ ಅದನ್ನೇ ಅವರು ಮಂಡಿಸ್ತಾ ಇದ್ದಾರೆ. ಸೌಜನ್ಯ ಹೋರಾಟಗಾರರು ಇದನ್ನ ಸೂಕ್ಷ್ಮವಾಗಿ ಗಮನಿಸಿದಾರ ಇಲ್ಲ ಗೊತ್ತಿಲ್ಲ. ನಿಮ್ಮ ಅಕ್ಷರ ಮೀಡಿಯಾ ಸೂಕ್ಷ್ಮವಾಗಿ ಗಮನಿಸಿ ಹೇಳ್ತಾ ಇದೆ. ಸಂತೋಷ್ ರಾವ್ ವಿಕೃತ ಕಾಮಿಯೇ ಆಗಿದ್ದರೆ ದಾಖಲೆಗಳನ್ನ ಬಿಡಿ. ಸಂತೋಷ್ ರಾವ್ 6ನೇ ತಾರೀಕಿಗೆ ಪೊಲೀಸರು ಅರೆಸ್ಟ್ ಮಾಡಿದ್ರು ಅಂತ ನಮ್ಮ ಕುಡ್ಲಾ ರಾಂಪೇಜ್ ಅಜಯ್ ಅವರು ಹೇಳಿದ್ದಾರೆ. ಅವರು ಯೂಟ್ಯೂಬಲ್ಲಿ ಹೇಳಿದ್ದಾರೆ 6ನೇ ತಾರೀಕಿಗೆ ಅರೆಸ್ಟ್ ಆಗಿದ್ರು, ಮತ್ತೊಮ್ಮೆ ಹೆಂಗೆ 10ನೇ ತಾರೀಕು ಅರೆಸ್ಟ್ ಆದರು ಅಂತ ಕೇಳ್ತಾ ಇದ್ದಾರೆ. ಅದು ಪೊಲೀಸ್ ದಾಖಲೆಗಳ ಮೂಲಕ ಹೇಳ್ತಾ ಇದ್ದಾರೆ. ಅದು ಪೊಲೀಸ್ನವರು ಯಾವ್ಯಾವ ರೀತಿ ಮ್ಯಾನಿಪುಲೇಟ್ ಮಾಡಿದ್ರು, ಆನೆ ಮಾಹುತನ ಕೇಸ್ನಲ್ಲಿ ಯಾವ ರೀತಿ ಸಿಲುಕಿಸಿದ್ರು, ಎಲ್ಲವೂ ಸಹ ಹೊರಗಡೆ ಬಂತು. ಈಗಲೂ ಸಹ ಅದನ್ನು ಅವರು ಇಟ್ಕೊಂಡು ಅದನ್ನೇ ಆಟ ಆಡ್ತಾ ಕೂತಿದ್ದಾರೆ. ಸಂತೋಷ್ ರಾವ್ ಒಬ್ಬ ವಿಕೃತ ಕಾಮಿಯೇ ಆಗಿದ್ದಾರೆ. ಅವರು ಜೈಲಲ್ಲಿದ್ನಲ್ಲ, ಜೈಲಿಗೆ ಹೋದಾಗ ಒಬ್ಬ ವಿಕೃತ ಕಾಮಿ ಯಾವ ರೀತಿ ಇರ್ತಾನೆ, ಉಮೇಶ್ ರೆಡ್ಡಿ ಯಾವ ರೀತಿ ಇದ್ದ, ಉಮೇಶ್ ರೆಡ್ಡಿ ಯಾವ ರೀತಿ ಇದ್ದ, ವಿಕೃತ ಕಾಮಿ ಯಾವ ರೀತಿ ಇದ್ದ. ಸಂತೋಷ್ ರಾವ್ ಇವತ್ತು ಹೊರಗಡೆ ಇದ್ದಾರೆ. ಅಲ್ಲಿ ಏನು ಅಯ್ಯಪ್ಪ ಮಾಲೆ ಹಾಕೊಂಡು ಹೋಗಿದ್ರಂತೆ, ದೇವಸ್ಥಾನದಲ್ಲಿ ಇದ್ದಾರೆ. ಅವರು ದೇವಸ್ಥಾನದಲ್ಲಿ ಯಾರೊಂದಿಗೆ ಮಾತನಾಡ್ತಾ ಇಲ್ಲ, ದೇವರಾಯ್ತು ತಾನಾಯ್ತು ದೇವಸ್ಥಾನ ಆಯ್ತು ಅಂತ ಇದ್ದಾರೆ. ಅಂತಹ ಸಂತೋಷ್ ರಾವ್ ಇವತ್ತು ವಿಕೃತ ಕಾಮಿ ಆಗಿದ್ದಿದ್ದರೆ, ನೀವು ಒಬ್ಬ ಮನುಷ್ಯ ನೋಡಿ, ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ಈಗ ನಾನಾಗಿರ್ಬೋದು, ಯಾರೇ ವ್ಯಕ್ತಿ ಆಗಿರ್ಬೋದು, ಯಾವುದೇ ಗಂಡಸಾಗಿರಬಹುದು, ಯಾವುದೇ ಗಂಡಸಾಗಿರ್ಬೋದು, ಅವನ ಒಳಗಿರುವಂತಹ ಆ ಕಾಮ ಪಿಶಾಚಿ ಇದಾನಲ್ಲ, ಆ ಕಾಮ ಪಿಶಾಚಿ ಇದಾನಲ್ಲ, ಅವನು ಏನು ಮಾಡ್ತಾನೆ, ಯಾವ ಟೈಮಲ್ಲಿ ಏನು ಮಾಡ್ತಾನೆ, ಆ ಕಾಮ ವಾಂಛೆ ತೀರಿಸ್ಕೊಳ್ಳೋಕೆ ಏನೇನು ಮಾಡ್ತಾನೆ ಅಂತೇಳಿ, ಇನ್ಕ್ಲೂಡಿಂಗ್ ಮೀ, ಒಬ್ಬ ಗಂಡಸಿನ ಮನಸ್ಸಿನ ಒಳಗಿರುವಂತಹ ಆ ಕಾಮುಕ ಇದಾನಲ್ಲ, ಅವನು ಏನು ಮಾಡ್ತಾನೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಹೊರಗಡೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಹೊರಗಡೆ ಬಂದಾಗ ಮಾತ್ರ ಈ ಅತ್ಯಾಚಾರಗಳು, ಈ ಏನೋ ಅಪಹರಣಗಳು, ಈ ಏನೋ ಸೌಜನ್ಯ ಅಂತಹ ಇದಾಗ್ತಾ ಇರುವಂಥದ್ದು. ಮತ್ತು ದಿನ ಪ್ರತಿನಿತ್ಯವೂ TV ಚಾನಲಲ್ಲಿ ನಾವು ನೋಡ್ತಾ ಇರ್ತೀರಲ್ಲ, ಪ್ರತಿನಿತ್ಯವೂ ಅವರ ಹೆಂಡ್ತಿನ ಇವನ್ ಕರ್ಕೊಂಡೋದ, ಇವ್ರ ಹೆಂಡ್ತಿನ ಅವ್ರು ಕರ್ಕೊಂಡೋದ, ಅಲ್ಲಿ ಅತ್ಯಾಚಾರ ಆಯಿತು, ಅನೈತಿಕ ಸಂಬಂಧಗಳು ಎಲ್ಲವೂ ಯಾಕೆ ಬರುತ್ತೆ ಅಂತಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಒಳಗಿರುವಂತಹ ಆ ಕಾಮುಕ ಒಳಗಡೆ ಮಾಡ್ತಾ ಇರುವಂತಹ ವಿಚಾರಕ್ಕೆ. ಅದಕ್ಕೋಸ್ಕರವಾಗಿ ಕಾವಿದಾರಿಗಳು, ಖಾದಿದಾರಿಗಳು, ಕಾಕಿದಾರಿಗಳು ಇವತ್ತು ಸಿಕ್ಕಿ ಬೀಳ್ತಾ ಇರುವಂಥದ್ದು. ಅಂತಹ ಕಾಮವಾಂಛೆ ಇರುವಂಥವನು ಒಬ್ಬ ವಿಕೃತ ಕಾಮಿ ಆಗಿದ್ರೆ ಸಂತೋಷ್ ರಾವ್ ಇವಾಗ ಹೊರಗಡೆ ಬಂದಿದ್ದಾನಲ್ಲ, ಬೇಲ್ ಮೇಲೆ ಹೊರಗಡೆ ಬಂದು ಇಷ್ಟು ವರ್ಷ ಆಗಿದೆ, ನಿರಪರಾಧಿ ಅಂತೇಳಿ ಇಷ್ಟು ವರ್ಷ ಆಗಿದೆ. ಯಾಕ್ರಿ ಆ ವಿಕೃತ ಕಾಮಿ ಯಾಕೆ ಅವನನ್ನು ಪ್ರಚೋದನೆ ಮಾಡಲಿಲ್ಲ? ಅವನ ಮನಸ್ಸನ್ನು ಯಾಕೆ ಪ್ರಚೋದನೆ ಮಾಡಲಿಲ್ಲ? ಯಾತಕ್ಕೆ ಅವನು ಇನ್ನೊಂದು ಹೆಣ್ಣಿನ ಬಗ್ಗೆ ಹೆಣ್ಣಿಗೆ ಈ ಥರ ತೊಂದರೆ ಕೊಟ್ಟಿಲ್ಲ? ಯಾಕೆ ಈ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ? ಸಂತೋಷ್ ರಾವ್ ಅವಿವಾಹಿತ ಅಂತ ಹೇಳಲಾಗ್ತಾ ಇದೆ. ಸಂತೋಷ್ ರಾವ್ ಏನಾದರೂ ವಿಕೃತ ಕಾಮಿ ಆಗಿದ್ದರೆ, ಆ ರೀತಿಯಾದ ಕಾಮವಾಂಛೆ ಇದ್ದಿದ್ದರೆ ಇಷ್ಟೊತ್ತಿಗಾಗಲೇ ಬೇರೆ ಬೇರೆ ಪ್ರಕರಣಗಳು ಆಗ್ತಾ ಇತ್ತು, ಪ್ರಯತ್ನಗಳು ಆಗ್ತಾ ಇತ್ತು. ಆದರೆ ಇದು ಯಾವುದೂ ಸಹ ನಾವು ಇವತ್ತಿನವರೆಗೂ ಆ ವರದಿಯಲ್ಲಿ ನಾವು ನೋಡಿಲ್ಲ, ಇವತ್ತಿಗೂ ಸಹ ಯಾವುದೂ ನೋಡಿಲ್ಲ. ಇಂತಹ ಒಬ್ಬ ಸಂತೋಷ್ ರಾವನ್ನ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಸಿಲುಕಿಸುವಂತಹ ಕೆಲಸ ಮಾಡ್ತಾ ಇದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಸಾಮಾನ್ಯ ವ್ಯಕ್ತಿ ನೀವು ಯೋಚನೆ ಮಾಡಿ ನೋಡ್ರಿ. ಒಬ್ಬ ಅಕಸ್ಮಾತ್ ಆಗಿ ಅತ್ಯಾಚಾರ ಮಾಡೋದು ಒಂದು ಕಡೆ, ಇವ್ರು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ ಅವನಿಗೆ ಆ ಟೈಮಲ್ಲಿ ಲೈಂಗಿಕ ಕ್ರಿಯೆ ಮಾಡಬೇಕು ಅನ್ನೋ ಟೈಮ್ನಲ್ಲಿ ಅವನ ಮನಸ್ಥಿತಿ ಅವನ ಹತ್ರ ಇರ್ತಿರ್ಲಿಲ್ಲ, ಅವನು ವಿಕೃತ ಕಾಮಿಯಾಗಿದ್ದ, ಸೌಜನ್ಯಗೆ ಅತ್ಯಾಚಾರ ಮಾಡಿ ಆರೆಂಚು ಮಣ್ಣು ತುಂಬಿದ್ದ, ಏನೋ ಇದರಲ್ಲಿ ಐಡೆಂಟಿ ಕಾರ್ಡ್ ಬೆಲ್ಟಲ್ಲಿ ಕಟ್ಟಿದ್ದ, ಎತ್ಕೊಂಡು ಹೋಗಿದ್ದ, ಎಲ್ಲವನ್ನೂ ಹೇಳ್ತಿರಲ್ಲ. ಈಗ ಯಾಕೆ ಸಂತೋಷ್ ರಾವ್ ಇನ್ನೂ ಸಹ ನಮ್ಮ ಜೊತೆಲಿ ಇದಾನಲ್ಲ? ಸಂತೋಷ್ ರಾವ್ ಇವತ್ತವರೆಗೂ ನಮ್ಮ ಜೊತೆನಲ್ಲೇ ಇರುವಂಥದ್ದು, ಓಡಾಡ್ತಾ ಇರುವಂಥ ಫೋಟೋ, ದೇವಸ್ಥಾನದಲ್ಲಿರುವಂಥ ಫೋಟೋ, ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೀವಲ್ಲ, ಯಾತಕ್ಕೆ ಸಂತೋಷ್ ರಾವ್ ಈಗ ಆ ವಿಚಾರಗಳನ್ನು ಆ ಕೃತ್ಯಗಳಲ್ಲಿ ಭಾಗಿಯಾಗ್ತಾ ಇಲ್ಲ? ಇದನ್ನು ಸೂಕ್ಷ್ಮವಾಗಿ ಗಮನಿಸ್ಬಿಡಿ. ಇಲ್ಲಿ ಯಾರು ಆರೋಪಿಗಳು, ಯಾರು ನಿರಪರಾಧಿಗಳು ಅಂತ ಗೊತ್ತಾಗುತ್ತಲ್ಲ. ಇದನ್ನ ತಿಳ್ಕೊಳ್ಳಿ. ನ್ಯಾಯಾಲಯ ಕೊಡುವಂತಹ ತೀರ್ಪು ಒಂದು ಕಡೆ, ನ್ಯಾಯಾಲಯದಲ್ಲಿ ಸಾಕ್ಷಿಗಳ ಆಧಾರದ ಮೇಲೆ ಕೊಡುವಂತಹ ತೀರ್ಪು ಒಂದು ಕಡೆ, ಮತ್ತೊಂದು ಕಡೆ ನಾವು ನೋಡಬೇಕಾಗಿರುವಂತಹ ವಿಚಾರ ಏನಪ್ಪಾ ಅಂದರೆ, ಒಬ್ಬ ಮನುಷ್ಯರಾಗಿ ಇಲ್ಲಿ ಈ ವಿಡಿಯೋ ನೋಡ್ತಾ ಇರುವವರು ಎಲ್ಲರೂ ನೀವು ಮನುಷ್ಯರೇ, ಗಂಡಸರು ಹೆಂಗಸರು ಇರ್ತೀರಿ, ನಾವು ಸಹ ಮನುಷ್ಯರೇ, ಸಂತೋಷ್ ರಾವು ಸಹ ಮನುಷ್ಯನೇ. ನಮ್ಮೊಳಗಿರುವಂತಹ ಆ ಕಾಮ ವಾಂಛೆ ಏನಾಗುತ್ತೆ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗೋದೇ ಇಲ್ಲ.
ಪ್ರತಿಯೊಬ್ಬ ಗಂಡಸಿನ ಕಾಮ ವಾಂಛೆಯನ್ನು ತೀರಿಸ್ಕೊಳ್ಳೋದಕ್ಕೋಸ್ಕರವಾಗಿ ಆಯಾ ಸಮಯಕ್ಕೆ ಸರಿಯಾಗಿ ನಮ್ಮ ಹಿರಿಯರು ಹಾಕಿಕೊಟ್ಟಿರುವಂತಹ ಮೇಲ್ಪಂಕ್ತಿಯ ಪ್ರಕಾರ ಅವ್ರಿಗೊಂದು ಮದುವೆ ಮಾಡ್ತಾರೆ, ಸಂಗಾತಿಯನ್ನಾಗಿ ಮಾಡ್ತಾರೆ. ಆ ಪ್ರಕೃತಿ ಕೊಟ್ಟಿರುವಂತಹ, ಸೃಷ್ಟಿ ಕೊಟ್ಟಿರುವಂತಹ ಆ ಕಾಮವಾಂಛೆಯನ್ನು ತೀರಿಸ್ಕೊಳ್ಳೋದಕ್ಕೆ ಸಂತಾನ, ಮದುವೆ, ಸಂತಾನ, ಮಕ್ಕಳು, ಸಂಸಾರ ಎಲ್ಲವನ್ನೂ ಸಹ ಆ ಸೃಷ್ಟಿ ಮಾಡಿಕೊಟ್ಟಿರುವಂಥದ್ದು. ಅದು ಕಂಟ್ರೋಲ್ ಮಾಡೋದಕ್ಕೋಸ್ಕರವಾಗಿ, ಆ ಕಾಮವಾಂಛೆಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ಸಂತೋಷ್ ರಾವ್ ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಆರೋಪಿಯೇ ಆಗಿದ್ದಾರೆ, ಅಪರಾಧಿಯೇ ಆಗಿದ್ದಾರೆ, ಅತ್ಯಾಚಾರಿಯೇ ಆಗಿದ್ದಾರೆ. ಇಷ್ಟೊತ್ತಿಗಾಗಲೇ ಭಾಳಷ್ಟು ಪ್ರಕರಣಗಳು, ಭಾಳಷ್ಟು ಏನೋ ಅಟೆಂಪ್ಟ್ಗಳಾಗಬೇಕಾಗಿತ್ತು, ಆಗಿಲ್ಲಲ್ಲ, ಆಗಿಲ್ಲ. ನಾವು ಭಾಳಷ್ಟು ಜನ ನಟೋರಿಯಸ್ ಅತ್ಯಾಚಾರಿಗಳನ್ನು ನೋಡಿದ್ದೇವೆ, ಕೊಲೆಪಾತಕರನ್ನು ನೋಡಿದ್ದೇವೆ. ಇದನ್ನೇ ನಾವು ಹೇಳ್ತಾ ಇರುವಂಥದ್ದು. ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಸತ್ಯ ಇಲ್ಲೇ ಸಿಗುತ್ತೆ. ಸಂತೋಷ್ ರಾವ್ ಅತ್ಯಾಚಾರಿನ ಇಲ್ವಾ, ಸಂತೋಷ್ ರಾವ್ ಕೊಲೆಪಾತಕನ ಇಲ್ವಾ, ಸಂತೋಷ್ ರಾವ್ ತಪ್ಪು ಮಾಡಿದಾನ ಇಲ್ವಾ ಅನ್ನೋದನ್ನ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ಉತ್ತರ ಸಿಗುತ್ತೆ, ಉತ್ತರ ಸಿಗುತ್ತೆ. ನ್ಯಾಯಾಲಯದ ತೀರ್ಪು ಒಂದು ಕಡೆ ಇಡಿ, ಇಲ್ಲಿ ಯಾರು ಮಾಡಿದ್ದಾರೆ ಯಾರು ಮಾಡಿಲ್ಲ ಅನ್ನೋ ವಿಚಾರ ನಿಮ್ಮ ಕಣ್ಣು ಮುಂದೆ ನೀವೇ ಜಡ್ಜ್ಮೆಂಟ್ ಮಾಡಿದ್ರೆ ಸತ್ಯ ಎಲ್ಲಿದೆ ಅಂತ ಹೇಳ್ಬಿಟ್ಟು ನಿಮಗೆ ಅರಿವಾಗುತ್ತೆ. ಇದು ನಿಮ್ಮ ಅಕ್ಷರ ಮೀಡಿಯಾ ಇವತ್ತು ಈ ವಿಚಾರಗಳನ್ನು ಇಟ್ಕೊಂಡು ಮಾತನಾಡ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.